ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ತುಂಬ ಸೂಪರ್ ಆಗಿದ್ದೀರಿ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಬನ್ನಿ ಈ ಒಂದು ಹೊಸ ವಿಡಿಯೋಗೆ. ಸ್ನೇಹಿತರೆ, ಈ ಒಂದು ಹೊಸ ವಿಡಿಯೋದಲ್ಲಿ ನಾವು ಇಂಡಿಗೋ ಪೌಡ್ರನ್ನು ಹೇಗೆ ಬಳಸೋದು, ಈಗ ನಾವು ಕೂದಲಿಗೆ ಅಂದರೆ ಬಿಳಿ ಕೂದಲನ್ನು ಕಪ್ಪು ಮಾಡುವ ಬಗೆ ಹೇಗೆ, ಕೆಮಿಕಲ್ಸನ್ನು ಬಳಸಿ ಬಳಸಿ ನಮ್ಮ ಕೂದಲನ್ನೆಲ್ಲ ಕಳ್ಕೊತಾ ಇದ್ದೀವಿ, ಹಾಳು ಮಾಡ್ಕೊತಾ ಇದ್ದೀವಿ, ತಲೆಬುರುಡೆ ಎಲ್ಲ ಕೂದಲು ಹಾಳಾಗಿದೆ ಸ್ನೇಹಿತರೆ. ಈಗ ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡುವಂತಹ ಸರಳವಾದ ನ್ಯಾಚುರಲ್ ಆದಂತಹ ವಿಧಾನ ಯಾವುದಿದೆ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ವಿಡಿಯೋ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಸ್ನೇಹಿತರೆ, ನೀವು ನಿಮ್ಮ ಬಿಳಿ ಕೂದಲನ್ನು, ತಲೆ ಕೂದಲನ್ನು ಕಪ್ಪು ಮಾಡುವಂತಹ ಕ್ರಮ ಹೇಗಿದೆ, ಕೆಮಿಕಲ್ಸ್ ರಹಿತವಾದಂಥದ್ದು ಯಾವುದು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಈಗಾಗಲೇ ಒಂದು ವಿಡಿಯೋವನ್ನು ಮಾಡಿದ್ದೇವೆ, ಅದು ಮೆಹಂದಿ ಬಗ್ಗೆ. ಮೆಹಂದಿಗೆ ಏನೆಲ್ಲ ಬಳಸಬೇಕು, ಕೂದಲಿಗೆ ಯಾವ ರೀತಿ ಅಪ್ಲೈ ಮಾಡಬೇಕು, ಅದರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀವಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀವಿ, ಆ ಲಿಂಕನ್ನು ನೋಡಿ ಸ್ನೇಹಿತರೆ. ಮೊದಲು ಮೆಹಂದಿಯನ್ನು ಹಚ್ಚಿ ಕೂದಲನ್ನು, ನಿಮ್ಮ ಕೂದಲನ್ನು ಕೆಂಪು ಮಾಡ್ಕೊಬೇಕು, ಅಂದರೆ ಒಂಥರ ಗೋಲ್ಡ್ ಕಲರ್ ಮಾಡ್ಕೊಬೇಕು. ಅದಾದ ನಂತರ ಈ ಇಂಡಿಗೋ ಪೌಡರನ್ನು ಬಳಸಬೇಕು ಸ್ನೇಹಿತರೆ. ಆಗ ನಿಮ್ಮ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಆ ವಿಡಿಯೋನ ನೋಡಿಲ್ಲ ಅಂದರೆ ದಯವಿಟ್ಟು ಆ ವಿಡಿಯೋ ನೋಡಿ, ನೀವು ಮೆಹಂದಿಯನ್ನು ಹಚ್ಚಿ ನಂತರ ಇಂಡಿಗೋ ಪೌಡ್ರ್ ಬರಬೇಕು ಸ್ನೇಹಿತರೆ. ಈಗ ಇಂಡಿಗೋ ಪೌಡರ್ನ ಯಾವ ರೀತಿ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅಂತ ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಈಗ ನಾವು ಮೆಹಂದಿ ಪೌಡ್ರನ್ನ ಹಚ್ಚಿದ ನಂತರ ನಮ್ಮ ಕೂದಲೆಲ್ಲ ಸ್ವಲ್ಪ ಕಲರ್ ಚೇಂಜ್ ಆಗಿರುತ್ತೆ. ಈಗ ನಾವು ನೋಡಿ ಸ್ನೇಹಿತರೆ, ನಿಮಗೆ ಇಂಡಿಗೋ ಪೌಡರು ಅಂಗಡಿಯಲ್ಲಿ ಸಿಗುತ್ತೆ. ಇದು ಕೆಮಿಕಲ್ಸ್ ರಹಿತವಾದದ್ದು, ಯಾವುದೇ ರೀತಿ ಕೆಮಿಕಲ್ಸ್ ಇರೋದಿಲ್ಲ. ಇದು ಗಿಡ ಎಲೆಗಳಿಂದ ಬೆಳೆದಂತಹ ಒಂದು ಎಲೆ ಪೌಡ್ರ್ ಇದು INDIGO POWDER ಸ್ನೇಹಿತರೆ. ಈ ಇಂಡಿಗೋ ಪೌಡರು ಎಲ್ಲ ಕಿರಾಣಿ ಅಂಗಡಿಗಳಲ್ಲಿ, ಕೆಲವು ಬಳೆ ಅಂಗಡಿಗಳಲ್ಲಿ ಸಿಗುತ್ತೆ ಸ್ನೇಹಿತರೆ. ಇದು ತುಂಬ ನ್ಯಾಚುರಲ್ ಆದಂತಹ ಇಂಡಿಗೋ ಪೌಡರು. ಇದರಲ್ಲಿ ಯಾವುದೇ ರೀತಿಯ ಕೆಮಿಕಲ್ಸ್ ಇಲ್ಲ, ನಿಮ್ಮ ಕೂದಲಿಗೆ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಸ್ನೇಹಿತರೆ. ನಾವು ಈಗ ಡೈಯನ್ನು ಬಳಸಿ ಬಳಸಿ ಮುಖಕ್ಕೆ, ಕಣ್ಣಿಗೆ, ಸ್ಕಿನ್ಗೆ ತುಂಬ ಅಲರ್ಜಿಯನ್ನು ಉಂಟು ಮಾಡ್ತಾ ಇದೆ. ಭಾಳಷ್ಟು ಕೆಮಿಕಲ್ಸ್ ಇರೋದ್ರಿಂದ ಏನೇನೋ ಸಮಸ್ಯೆಗಳು, ಮುಖ ಊತ ಬರೋದು, ಕಣ್ಣೆಲ್ಲ ಕೆಂಪಾಗೋದು, ಭಾರಿ ಅಲರ್ಜಿ, ಚರ್ಮಕ್ಕೆ ಅಲರ್ಜಿಯನ್ನು ಉಂಟು ಮಾಡುತ್ತೆ. ಆದರೆ ಈ ಒಂದು ಇಂಡಿಗೋ ಪೌಡರ್ ನೋಡಿ ಸ್ನೇಹಿತರೆ, ಇಂಡಿಗೋ ಪೌಡರ್ನ ಅಂಗಡಿಯಿಂದ ತಂದ ನಂತರ ನೀವು ನೀರನ್ನು ಬಿಸಿ ಮಾಡ್ಕೊಬೇಕು. ನೋಡಿ, ಚೆನ್ನಾಗಿ ಬಿಸಿ ಮಾಡ್ಕೊಂಡಿದ್ವಿ ಅಂದರೆ ಉಗುರು ಬೆಚ್ಚಗಿನ ನೀರಿನಲ್ಲೇ ಕಲಿಸ್ಬೇಕು ಸ್ನೇಹಿತರೆ. ಇದು ಚೆನ್ನಾಗಿ ನೆನ್ಪಿಟ್ಕೊಬೇಕು ನೀವು. ಉಗುರು ಬೆಚ್ಚಗಿನ ನೀರಿನಲ್ಲಿ ಈ ಇಂಡಿಗೋ ಪೌಡ್ರನ್ನು ನಾವು ಕಲಿಸ್ಬೇಕಾಗುತ್ತೆ. ಆಗ ತಕ್ಷಣ ಕಲ್ಲರ್ ಬಿಟ್ಕೊಳ್ಳುತ್ತೆ ಸ್ನೇಹಿತರೆ, ಅದು ಬಣ್ಣವನ್ನು ಬಿಟ್ಕೊಳ್ಳುತ್ತೆ. ನೀವೇನಾದರೂ ತಣ್ಣೀರಲ್ಲಿ ಏನಾದರೂ ಮಾಡಿದ್ರೆ ಇದು ವರ್ಕ್ ಆಗಲ್ಲ ಸ್ನೇಹಿತರೆ. ದಯವಿಟ್ಟು ನೆನ್ಪಿಟ್ಕೊಳ್ಳಿ. ಇದನ್ನು ಬೆಚ್ಚಗಿನ ನೀರಿನಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಿಮಗೆ ಎಷ್ಟು ಬೇಕು ಪೌಡ್ರು, ಇಂಡಿಗೋ ಪೌಡರು, ಅದನ್ನು ಕಲಿಸ್ಕೊಳ್ಳಿ. ಇಂಡಿಗೋ ಪೌಡ್ರ್ ಜೊತೆ ಏನು ಮಿಕ್ಸ್ ಮಾಡೋ ಅಗತ್ಯನೇ ಇಲ್ಲ ಸ್ನೇಹಿತರೆ. ಈಗ ಆಲ್ರೆಡಿ ನೀವು ಮೆಹಂದಿಯನ್ನು ಅಪ್ಲೈ ಮಾಡಿದ್ದೀರಾ, ಅದೆಲ್ಲ 2 ಅವರ್ಸ್ ಬಿಸಿಲಲ್ಲಿ ಒಣಗಿಸಿದ್ದೀರಾ. ನಂತರ ಈಗ ಈ ಇಂಡಿಗೋ ಪೌಡ್ರನ್ನು ನಾವು ಸಪ್ರೇಟಾಗಿ ಕಲಿಸ್ಕೊಂಡು ಬೆಚ್ಚಗಿನ ನೀರಿನಲ್ಲಿ ಕಲಸಿ ಈ ರೀತಿ ಕೂದಲಿಗೆ ಎಲ್ಲ ಕಡೆ ನೀಟಾಗಿ ಅಪ್ಲೈ ಮಾಡಿ ಸ್ನೇಹಿತರೆ. ಈಗ ಅಪ್ಲೈ ಮಾಡಿದ ನಂತರ ಸುಮಾರು 2 ಅವರ್ಸ್ ಇದು ಈ ಅಪ್ಲೈ ತಲೆ ಕೂದಲಲ್ಲೇ ಇರಬೇಕು. ನಂತರ ಸ್ನಾನ ಮಾಡಬೇಕಾದಾಗ ಬಹಳ ಎಚ್ಚರಿಕೆ ವಹಿಸಿ ಸ್ನೇಹಿತರೆ. ಅವತ್ತು ಸ್ನಾನ ಮಾಡಬೇಕಾದಾಗ ಯಾವುದೇ ರೀತಿಯ ಸೀಗೆಕಾಯಿ ಆಗಲಿ, ಸೋಪ್ ಆಗಲಿ, ಶಾಂಪು ಆಗಲಿ ಏನನ್ನೂ ಬಳಸಬಾರದು. ನೋಡಿ ಸ್ನೇಹಿತರೆ, ನಮ್ಮ ತಲೆ ಕೂದಲನ್ನು ನೋಡ್ತಾ ಇದ್ದೀರಾ ಈಗ ಎಷ್ಟು ಕಲರ್ ಬಂದಿದೆ ಅಂತ. ಸುಮಾರು ಒಂದು 80% ಕಲರ್ ಬಂದಿದೆ ಸ್ನೇಹಿತರೆ. ಈಗ 100% ಕಲರ್ ಬರಬೇಕು ಅಂದರೆ ನೀವು ವಾರದಲ್ಲಿ ಒಂದು ಸಲ, ತಿಂಗಳಲ್ಲಿ ಒಂದು 4 ಸಲ ಈ ರೀತಿ ಮಾಡಿ. ಎರಡನೇ ತಿಂಗಳಿಂದ ನಿಮ್ಮ ಕೂದಲು 100ಗೆ 101% ಬ್ಲ್ಯಾಕ್ ಆಗಿರುತ್ತೆ. ಈಗ ನೋಡ್ತಾ ಇದ್ದೀರಾ ಸ್ನೇಹಿತರೆ, ಸುಮಾರು 80-85% ಅಷ್ಟು ಈಗ ಕೂದಲು, ಬಿಳಿ ಕೂದಲು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಇದು ಒಂದೇ ಅಪ್ಲೈಗೆ ಇಷ್ಟು ಕಾಣಿಸ್ತಾ ಇದೆ. ಈ ರೀತಿ ಒಂದು ತಿಂಗಳಲ್ಲಿ ಒಂದು 4 ಬಾರಿ ಅಪ್ಲೈ ಮಾಡಿದ್ರೆ, ಅಂದರೆ ವಾರಕ್ಕೆ ಒಂದೊಂದು ಬಾರಿ ಈ ಥರ ಅಪ್ಲೈ ಮಾಡ್ತಾ ಹೋದರೆ ನಿಮ್ಮ ಕೂದಲು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಕಲರ್ ತಿರುಗುತ್ತೆ. ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ, ಚರ್ಮಕ್ಕೆ ಇನ್ಫೆಕ್ಷನ್ ಆಗೋದಿಲ್ಲ. ಇದು ಗಿಡದಿಂದ ಬರುವಂತಹ ಈ ಇಂಡಿಗೋ ಪೌಡರ್ನ ಬಳಸೋದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು, ತಲೆ ಕೂದಲಿಗೂ ಒಳ್ಳೆಯದು ಸ್ನೇಹಿತರೆ. ಈ ರೀತಿ ನಾವು ಹೇಳ್ದಂಗೆ ಅಪ್ಲೈ ಮಾಡಿ ಸ್ನೇಹಿತರೆ, ನಿಮ್ಮ ತಲೆಯ ಕೂದಲು ಬಿಳಿ ಬಣ್ಣದಿಂದ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ ಸ್ನೇಹಿತರೆ. ಇದ್ರ ಬಗ್ಗೆ ಏನೇ ಡೌಟ್ ಇದ್ದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ನೋಡ್ತಾ ಇರುವಂಥ ಎಲ್ಲ ಸ್ನೇಹಿತರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮ್ಮನೆ ಹಾಗೆ ನೋಡಬೇಡಿ, ನಮ್ಮ ಹೊಸ ಚಾನಲ್ ಆಗಿರೋದ್ರಿಂದ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ರೀತಿ 10 ಹಲವು ವಿಡಿಯೋಗಳು ಮುಂದೆ ಬರ್ತಾ ಇರುತ್ತೆ ಸ್ನೇಹಿತರೆ. ನಿಮ್ಮ ಸಪೋರ್ಟು ತುಂಬ ಅಗತ್ಯ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳೆ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ಒಂದು ವಿಷಯವನ್ನು ಮರ್ತಿದ್ದೆ ನಾನು. ನಾವು ಯಾವತ್ತು ಮೆಹಂದಿನ ಹಚ್ಕೊತೀವಿ ಅಥವಾ ಇಂಡಿಗೋ ಪೌಡ್ರನ್ನ ಹಚ್ಕೊತೀವಿ, ಆ ದಿನ ಸೀಗೆಕಾಯಿ ಆಗಲಿ, ಸೋಪ್ ಆಗಲಿ, ಶಾಂಪು ಆಗಲಿ ಬಳಸಬಾರ್ದು. ಅದರ ಮಾರನೇ ದಿನಕ್ಕೆ ನೀವು ಅಂದರೆ ಕೆಮಿಕಲ್ಸ್ ರಹಿತವಾದ ಶಾಂಪೂವನ್ನು ಬಳಸಿ ಸ್ನಾನ ಮಾಡ್ಬೋದು. ನಂತರ ಶುದ್ಧವಾದ ಗಾಣದ ಎಣ್ಣೆ, ಕೊಬ್ಬರಿ ಎಣ್ಣೆನ ತಲೆಗೆ ಹಚ್ಕೊಳ್ಳಿ. ಆಗ ನೋಡಿ ಸ್ನೇಹಿತರೆ, ನಿಮ್ಮ ಕೂದಲು ಎಷ್ಟು ಪಳ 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 ಅಂತ ಹೊಳಿತಾ ಇರುತ್ತೆ ಅಂತ. ಸ್ನೇಹಿತರೆ, ಈ ಒಂದು ಕ್ರಮ ಆದ ನಂತರ ನೀವು ಒಂದು ತಿಂಗಳು ಈ ರೀತಿ ಮಾಡಿದ್ರಿ. ಎರಡನೇ ತಿಂಗಳಿಂದ ಮೆಹಂದಿ ಮತ್ತು ಇಂಡಿಗೋ ಪೌಡರ್ ಎರಡನ್ನೂ ಒಟ್ಟಿಗೆ ಮಿಕ್ಸ್ ಮಾಡಿ ತಲೆ ಕೂದಲಿಗೆ ಹಚ್ಕೊಬೋದು. ಯಾಕೆಂದರೆ ಮೊದಲು ಮೆಹಂದಿಯನ್ನು ಹಚ್ಚಿ ನಂತರ ಸ್ನಾನ ಮಾಡಿ ನಂತರ ಇಂಡಿಗೋ ಪೌಡರ್ ಹಚ್ಚಬೇಕು ಅಂತ ಹೇಳಿದ್ದೀನಿ. ಆದರೆ ಎರಡನೇ ತಿಂಗಳಿಂದ ಇವೆರಡನ್ನು ಒಟ್ಟಿಗೆ ಮಿಕ್ಸ್ ಮಾಡಿ ಹಚ್ಚಿ ನಿಮ್ಮ ಕೂದಲು ಚೆನ್ನಾಗಿ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಸ್ನೇಹಿತರೆ, ಮೆಹಂದಿಯನ್ನು ಹಚ್ಕೊಳೋದು ಹೇಗೆ, ಮೆಹಂದಿ ಜೊತೆ ಏನೆಲ್ಲ ಮಿಕ್ಸ್ ಮಾಡಬೇಕು ಅದನ್ನು ಅಂದರೆ ಮೊದಲನೇ ವಿಡಿಯೋವನ್ನು ತಪ್ಪದೆ ನೋಡಿ, ಆ ಪ್ರಕಾರ ಮಾಡಿ ನಂತರ ಈ ಇಂಡಿಗೋ ಪೌಡರ್ನ ಹಚ್ಕೊಬೇಕು ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದ. Thank you.